ಸಂಸತ್ತಿನ ಬಜೆಟ್ ಅಧಿವೇಶನ ಆರಂಭವಾಗಿದೆ. ಮೊದಲ ದಿನವಾದ ಇವತ್ತು ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳ ಸದಸ್ಯರನ್ನು ಉದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಜಂಟಿ ಭಾಷಣವನ್ನ ಮಾಡಿದ್ದಾರೆ. ಬಜೆಟ್ ಅಧಿವೇಶನದ ಮೊದಲ ದಿನದ ಹೊತ್ತಲ್ಲೇ ದೇಶದ ಪ್ರಮುಖ ದಿನಪತ್ರಿಕೆಗಳಲ್ಲಿ ಮಹತ್ವದ ಸುದ್ದಿಯೊಂದು ಪ್ರಕಟವಾಗಿದೆ. ಭಾರತ ಚೀನಾ ಗಡಿ ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಲಡಾಖ್ನ ನೈಜ ನಿಯಂತ್ರಣ ರೇಖೆಯ ತಂಗ್ಲುಂಗ್ ಚೊರಾಕ್ ಕಣಿವೆ ಪ್ರದೇಶದಲ್ಲಿ ಅಲೆಮಾರಿ ದನಗಾಹಿಗಳಿಗೆ ಚೀನಾದ ಸೈನಿಕರು ಅಡ್ಡಿಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆರು ನಿಮಿಷ ಐವತ್ತು ಸೆಕೆಂಡುಗಳ ಸುದೀರ್ಘವಾದಂತಹ ವಿಡಿಯೋ ಕೂಡ ಟ್ವಿಟರ್ ಖಾತೆಯಲ್ಲಿ ಪ್ರಕಟವಾಗಿದೆ. ಲಡಾಖ್ನ ಜನಪ್ರತಿನಿಧಿಗಳೇ ಆ ವಿಡಿಯೋವನ್ನ ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿರುವಂತಹ ಅಂಶಗಳನ್ನು ಗಮನಿಸುವುದಾದ್ರೆ, ಶಸ್ತ್ರಸಜ್ಜಿತ ವಾಹನಗಳೊಂದಿಗೆ ಬಂದಿದ್ದಂತಹ ಚೀನಾದ ಸೈನಿಕರು ಭಾರತದ ದನಗಾಹಿಗಳಿಗೆ ಅಡ್ಡಿಪಡಿಸ್ತಾ ಇರುವಂಥದ್ದು, ಇಲ್ಲಿಂದ ನೀವು ಹೋಗಬೇಕು ಅಂತೇಳಿ ಅವರನ್ನ ಎಚ್ಚರಿಕೆ ಕೊಟ್ಟು ಅವರಿಗೆ ಬೆದರಿಕೆ ಒಡ್ತಾ ಇರುವಂತಹ ದೃಶ್ಯ. ಆ ವಿಡಿಯೋವನ್ನ ಗಮನಿಸುವುದಾದ್ರೆ, ಶಸ್ತ್ರಸಜ್ಜಿತ ವಾಹನಗಳೊಂದಿಗೆ ಬಂದಂತಹ ಚೀನಾದ ಸೈನಿಕರು ಪೆಟ್ರೋಲಿಂಗ್ ಪಾಯಿಂಟ್ ತರ್ಟಿ ಫೈವ್ ಮತ್ತೆ ತರ್ಟಿ ಸಿಕ್ಸ್ ಪ್ರದೇಶದಲ್ಲಿ ಭಾರತದ ದನಗಾಹಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ, ಬೆದರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ನಿಮ್ಮ ಪ್ರದೇಶ ಅಲ್ಲ, ಇದು ಚೀನಾದ ಭೂಪ್ರದೇಶ, ಇಲ್ಲಿಂದ ನೀವು ಹೋಗಬೇಕು ಅಂತೇಳಿ ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯ ಸೈನಿಕರು ಭಾರತದ ದನಗಾಹಿಗಳಿಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ, ಅಡ್ಡಿಪಡಿಸ್ತಾ ಇದ್ದಾರೆ. ಸೈರನ್ಗಳನ್ನು ಕೂಡ ಮೊಳಗಿಸಿದ್ದಾರೆ, ನಿಮ್ಮ ಜಾನುವಾರುಗಳನ್ನು ವಾಪಸ್ ಕರ್ಕೊಂಡು ಹೋಗಿ ಅಂತೇಳಿ. ಆದ್ರೆ ಭಾರತದ ದನಗಾಹಿಗಳು ಚೀನಾದ ಈ ಸೈನಿಕರ ಬೆದರಿಕೆಗೆ ಬಗ್ಲಿಲ್ಲ. ಮಾಹಿತಿಗಳ ಪ್ರಕಾರ ಕಲ್ಲು ತೂರಾಟ ನಡೆದಿದೆ ಎನ್ನುವಂಥದ್ದು ಮಾಹಿತಿ. ಚೀ ಭಾರತದ ದನಗಾಹಿಗಳು ಪ್ರತಿರೋಧವಾಗಿ ಕಲ್ಲು ತೂರಾಟವನ್ನು ಕೂಡ ಮಾಡಿದ್ರು ಅಂತೇಳಿ ಮಾಹಿತಿ ಇದೆ. ಇದು ನಮ್ಮ ಪ್ರದೇಶ, ನಾವಿಲ್ಲಿ ಜಾನುವಾರುಗಳನ್ನ ಮೇಯಿಸ್ತಾ ಇದ್ವಿ, ಇದು ನಿಮ್ಮ ಭೂಪ್ರದೇಶ ಅಲ್ಲ ಅಂತೇಳಿ ಭಾರತದ ದನಗಾಹಿಗಳು ಚೀನಾದ ಸೈನಿಕರಿಗೆ ಎಚ್ಚರಿಕೆಯನ್ನ, ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋವನ್ನ ಲಡಾಖ್ನ ಜನಪ್ರತಿನಿಧಿಗಳು ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಗಡಿ ನಿಯಂತ್ರಣ ರೇಖೆ, ನೈಜ ಗಡಿ ನಿಯಂತ್ರಣ ರೇಖೆಯ ಗಸ್ತು ಪಾಯಿಂಟ್ ಮೂವತ್ತ ಐದು ಮತ್ತು ಮೂವತ್ತಾರರಲ್ಲಿ ಈ ಸಂಘರ್ಷ ನಡೆದಿದೆ. ಜನವರಿ ಎರಡನೆಯ ತಾರೀಕು ಈ ಸಂಘರ್ಷ ನಡೆದಿದೆ ಎನ್ನುವಂಥದ್ದು ಮಾಹಿತಿ. ಇದಾದ ಬಳಿಕ ಜನವರಿ ಹನ್ನೆರಡನೆಯ ತಾರೀಕು ಭಾರತ ಸೇನೆಯ ಅಧಿಕಾರಿಗಳು ಮತ್ತು ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್ನ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಜೊತೆಗೆ ಸಂಘರ್ಷ ಏರ್ಪಟ್ಟ ದಿನವೇ ಜನವರಿ ಎರಡನೆಯ ತಾರೀಕಿನಂದೇ ಭಾರತ ಮತ್ತು ಚೀನಾದ ಸೇನಾಧಿಕಾರಿಗಳು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಚೀನಾದ ಸೈನಿಕರು ಈ ಪ್ರದೇಶದಲ್ಲಿ ಇಂಥದ್ದೇ ಕೃತ್ಯವನ್ನು ಎಸಗಿದ್ರು. ಆಗ ದನಗಾಹಿಗಳು ತಾವೇ ಟೆಂಟ್ ಅನ್ನು ಹಾಕಿ ಇದು ನಮ್ಮ ಭೂಪ್ರದೇಶ ಅಂತೇಳಿ ತಿರುಗೇಟನ್ನು ಕೊಟ್ಟಿದ್ರು. ಧೈರ್ಯದಿಂದ ಚೀನಾದ ಸೈನಿಕರಿಗೆ ಸೆಡ್ಡನ್ನು ಹೊಡೆದಿದ್ರು. ಈ ಪ್ರದೇಶದಿಂದ ಐದೇಳು ಕಿಲೋಮೀಟರ್ ದೂರದಲ್ಲಿ ಭಾರತದ ಸೇನೆ ಕೂಡ ಜಮಾವಣೆ ಆಗಿದೆ.
ಪ್ರಮುಖ ಪ್ರತಿಪಕ್ಷ congress ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡು ಪ್ರಧಾನಮಂತ್ರಿ narendra modi ಅವರಿಗೆ ಪ್ರಶ್ನೆಯನ್ನ ಕೇಳಿದೆ, ಐವತ್ತಾರು ಇಂಚಿನ ಎದೆ ಏನಾಯ್ತು ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, narendra modi ಅವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಪ್ರಧಾನಮಂತ್ರಿ ಆಗುವುದಕ್ಕಿಂತಲೂ ಮೊದಲು ನಡೆದಂತಹ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹೇಳಿದ್ರು, ಕೆಕ್ಕರಿಸಿ ಕೆಂಗಣ್ಣಿನಿಂದ ನೋಡ್ಬಿಡ್ತೀನಿ ನಾನು ಚೀನಾವನ್ನ ಅಂತೇಳಿ. ಸೊ ಈಗ ಆ ವಿಡಿಯೋವನ್ನ ಶೇರ್ ಮಾಡಿ. ಸೊ ಈಗ congress ಚೀನಾ ಸೈನಿಕರ ಜೊತೆಗೆ ಭಾರತ ಭಾರತದ ದನಗಾಹಿಗಳು ನಡೆಸಿರುವಂತಹ ಸಂಘರ್ಷವನ್ನ, ಭಾರತದ ದನಗಾಹಿಗಳು ಚೀನಾದ ಸೈನಿಕರಿಗೆ ತಿರುಗೇಟು ಕೊಟ್ಟಿರೋದನ್ನ ವಿಡಿಯೋ ಶೇರ್ ಮಾಡಿ ಪ್ರಧಾನಮಂತ್ರಿ narendra modi ಅವರಿಗೆ ಪ್ರಶ್ನೆ ಕೇಳಿದೆ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಪ್ರಕಟವಾದಂತಹ ಸುದ್ದಿಯ ಒಂದು ಲೈನ್ ಇದು. Ever since the incident, the Indian Army has requested the villagers not to go to close to L A C to avoid confrontation with the Chinese soldiers. However, if we keep conceding to Chinese claims, they may put put up tents and check post on our land ಅಂತೇಳಿ ಲೇಹ್ನ ಸಿಟಿ ಕೌನ್ಸಿಲರ್ ಒಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಹಿಂದೂಸ್ತಾನ್ ಟೈಮ್ಸ್ ವರದಿ ಮಾಡಿದೆ. ಅಂದ್ರೆ ಈ ವರದಿಯ ಪ್ರಕಾರ ಭಾರತದ ಸೇನೆ ಗ್ರಾಮಸ್ಥರಿಗೆ, ಆ ಸುತ್ತಮುತ್ತಲಿ ಇರ್ತಕ್ಕಂತಹ ಭಾರತೀಯರಿಗೆ ಮನವಿಯನ್ನ ಮಾಡ್ಕೊಂಡಿದ್ಯಂತೆ, ನೀವು ಗಡಿ ನೈಜ ಗಡಿ ನಿಯಂತ್ರಣ ರೇಖೆಯ ಬಳ ಬಳಿ ಹೋಗಬೇಡಿ, ಚೀನಾದ ಸೈನಿಕರ ಜೊತೆಗೆ ಸಂಘರ್ಷಕ್ಕೆ ಇಳಿಬೇಡಿ ಅಂತೇಳಿ. ಬಟ್ ಲೇ ಕೌನ್ಸಿಲ್ ಅವರು ಹೇಳ್ತಿರೋ ಪ್ರಕಾರ ಒಂದು ವೇಳೆ ನಾವು ಚೀನಾದ ಸೈನಿಕರ ಜೊತೆಗೆ ಅಲ್ಲಿ ಸಂಘರ್ಷಕ್ಕೆ ಇಳಿಯದೆ ಹೋದ್ರೆ, ಅಲ್ಲಿ ಆ ಭೂಪ್ರದೇಶಕ್ಕೆ ನಾವು ಹೋಗದೆ ಹೋದ್ರೆ, ಚೀನಾ ಸೈನಿಕರು ಇದು ನಮ್ಮ ಭೂಪ್ರದೇಶ ಅಂತೇಳಿ ಅವರು ಟೆಂಟ್ ಅನ್ನು ಹಾಕೋತಾರೆ, ಚೆಕ್ ಪೋಸ್ಟ್ ಅನ್ನ ನಿರ್ಮಾಣ ಮಾಡ್ತಾರೆ ಎನ್ನುವಂತಹ ಒಂದು ಅಂಶವನ್ನ ಹಿಂದೂಸ್ತಾನ್ ಟೈಮ್ಸ್ ತನ್ನ ವರದಿಯಲ್ಲಿ ಪ್ರಕಟ ಮಾಡಿದೆ. ಸೊ ಭಾರತ ಚೀನಾ ಸಂಘರ್ಷದ ಬಗ್ಗೆ ಬಜೆಟ್ ಅಧಿವೇಶನದಲ್ಲಿ ಪ್ರಸ್ತಾಪ ಆಗುವಂತಹ ಸಾಧ್ಯತೆ ಇದೆ. ಕಾರಣ ಚುನಾವಣೆ ಬೇರೆ ಹತ್ರದಲ್ಲಿರೋದ್ರಿಂದ ದೇಶದ ರಕ್ಷಣೆ, ವಿಶೇಷವಾಗಿ ಚೀನಾದ ಜೊತೆಗಿನ ಸಂಘರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೆ ಪ್ರಧಾನಮಂತ್ರಿಗಳು narendra modi ಅವರು ಎಲ್ಲೂ ಕೂಡ ಅಧಿಕೃತವಾಗಿ ಚೀನಾದ ಹೆಸರನ್ನ ಉಲ್ಲೇಖಿಸಿಲ್ಲ ತಿರುಗೇಟು ಕೊಡುವಂತಹ ಸಂದರ್ಭದಲ್ಲಿ. ಹೀಗಾಗಿ ಎಲೆಕ್ಟೋರಲ್ ಇಶ್ಯೂ ಆಗಿರೋದ್ರಿಂದ, ಚುನಾವಣೆ ಕೂಡ ಹತ್ರದಲ್ಲಿರೋದ್ರಿಂದಾಗಿ ಬಜೆಟ್ ಅಧಿವೇಶನದಲ್ಲಿ ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಪ್ರಸ್ತಾಪ ಆಗುವಂತಹ ಸಾಧ್ಯತೆ ಇದೆ.